ಈ ಭಾಗದ ಬಡವನಿಗೆ, ಕಟ್ಟಕಡ ಬಡವನಿಗೆ ಆ ಅಭಿವೃದ್ಧಿ ಕಾರ್ಯಗಳನ್ನು ಮುಟ್ಟಿಸುವಲ್ಲಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಹಗಲು ರಾತ್ರಿ ಎನ್ನದೆ ಶ್ರಮ ವಹಿಸಿ ಪಂಚಾಯಿತಿ ಅನುದಾನವನ್ನು ಸರಿಯಾಗಿ ಸದ್ಬಳಕೆ ಮಾಡಬೇಕು. ಅದಕ್ಕೆಲ್ಲ ಗ್ರಾಮ ಪಂಚಾಯಿತಿ ಸದಸ್ಯರು ಸಹಕಾರವನ್ನು ಕೊಟ್ಟು ಈ ಭಾಗದ ಸರ್ವಾಂಗೀಣ ಅಭಿವೃದ್ಧಿಗಾಗಿ ತಾವೆಲ್ಲರೂ ಶ್ರಮ ವಹಿಸಿರಿ ಅಂತೇಳಿ ತಮ್ಮಲ್ಲಿ ಶುಭವನ್ನ ಕೋರಿ, ಈ ಒಂದು ಉಪಾಧ್ಯಕ್ಷರ ಚುನಾವಣೆಗೆ ಸಹಕರಿಸಿರುವಂತ ಎಲ್ಲ ಕಾರ್ಯಕರ್ತ ಬಂಧುಗಳಿಗೂ ಹಾಗೂ ಹಿತೈಷಿಗಳಿಗೂ ಹಾಗೂ ಎಲ್ಲರಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಶುಭಾಶಯಗಳನ್ನ, ವಂದನೆಗಳನ್ನ ಕೋರಿ, ಈ ಚುನಾವಣೆಗೆ ಕಾರ್ಯಕ್ಕೆ ಪ್ರವೃತ್ತರಾಗಿ ಬಂದೋಬಸ್ತನ ವ್ಯವಸ್ಥೆ ಮಾಡಿರುವಂತ ನಮ್ಮ ಪೊಲೀಸ್ ಇಲಾಖೆಯವರಿಗೂ ಹಾಗೂ ತಾಲೂಕು ಪಂಚಾಯಿತಿ ಹೊನ್ನಳ್ಳಿ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರ ಈ ಒಂದು ಚುನಾವಣೆಯಲ್ಲಿ ಎಲ್ಲ ಸದಸ್ಯರ ಸಹಕಾರದೊಂದಿಗೆ ಶ್ರೀಮತಿ ಯಾಸ್ಮಿನ್ ಬಾನು ನಾಯ್ಕೋಡಿಯವರು ಇವತ್ತು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಈ ಒಂದು ಹೊನ್ನಳ್ಳಿ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರ ಅವಿರೋಧಿಗೆ ಸಹಕರಿಸಿರುವಂತಹ ಈ ಭಾಗದ ಹಿರಿಯರು ಆದಂತ ವಿಜಯಗೌಡ ಬಿರಾದರ್ ಅವರೇ, ರಾಜನ್ ಗೌಡ್ರೆ, ಬಬ್ಲು ಡಾಕ್ಟರ್ ಅವರೇ, ಗ್ರಾಮ ಪಂಚಾಯತಿ ಅಧ್ಯಕ್ಷರೇ ಹಾಗೂ ಸರ್ವ ಸದಸ್ಯರೇ, ಎಲ್ಲರೂ ಕೂಡ ಪಕ್ಷಾತೀತವಾಗಿ ಈ ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ಪಕ್ಷ ಭೇದವನ್ನ ಮರೆತು ಎಲ್ಲರನ್ನ ಅಭಿವೃದ್ಧಿಗೆ ಕಡೆಗೆ ಒಯ್ಯಬೇಕು, ಅಭಿವೃದ್ಧಿಗೆ ಸಹಕಾರವನ್ನ ಕೊಡಬೇಕು ಅಂತ ತಿಳ್ಕೊಂಡು ಎಲ್ಲ ಪಕ್ಷದವರು ಸಹಕಾರದೊಂದಿಗೆ ಇವತ್ತು ಶ್ರೀಮತಿ ಯಾಸ್ಮಿನ್ ಬಾನು ನಾಯ್ಕೋಡಿ ಅವರು ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಈ ಭಾಗದ ಅಭಿವೃದ್ಧಿಗೆ ಗ್ರಾಮ ಪಂಚಾಯತಿ.